ಪೆಟ್ರೋಲ್ ಜೊತೆ ಎಥೆನಾಲ್ ಮಿಕ್ಸ್ ಮಾಡುತ್ತಿರುವುದು ನಿಮಗೆಲ್ಲ ಗೊತ್ತೇ ಇದೆ. ಇದನ್ನು ಇ ಟ್ವೆಂಟಿ ಎಂದು ಕರೆಯಲಾಗುತ್ತದೆ. ಅಂದರೆ ಏಯ್ಟಿ ಪರ್ಸೆಂಟ್ ಪೆಟ್ರೋಲ್ ಮತ್ತು ಟ್ವೆಂಟಿ ಪರ್ಸೆಂಟ್ ಎಥೆನಾಲ್ ಎಂದರ್ಥ. ಕೇಂದ್ರ ಸರ್ಕಾರ ಇದು ನಮ್ಮ ಸಾಧನೆ, ಇದರಿಂದ ಪೆಟ್ರೋಲ್ ಆಮದು ಕಡಿಮೆ ಆಗುತ್ತದೆ, ವಾಯು ಮಾಲಿನ್ಯ ಕಡಿಮೆ ಆಗುತ್ತದೆ ಮತ್ತು ರೈತರಿಗೆ ಆದಾಯವಾಗುತ್ತದೆ ಎಂದು ಹೇಳಿಕೊಂಡಿದೆ. ಇನ್ನೊಂದೆಡೆ ಬಹಳಷ್ಟು ಜನರು ಇದರಿಂದ ವಾಹನಗಳು ಕೆಡುತ್ತಿವೆ, ಮೈಲೇಜ್ ಕಡಿಮೆ ಆಗುತ್ತಿದೆ ಎಂದು ಆರೋಪಿಸಿದ್ದಾರೆ. ಈ ಕುರಿತು ಈ ಬರಹದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಶುಗರ್ ಫ್ಯಾಕ್ಟರಿಗಳಲ್ಲಿ ಉಪ ಉತ್ಪನ್ನವಾಗಿ ತಯಾರಾಗುವ ಎಥೆನಾಲ್ ಅನ್ನು ಪೆಟ್ರೋಲ್ ಜೊತೆ ಮಿಕ್ಸ್ ಮಾಡುವುದನ್ನು ಭಾರತದಲ್ಲಿ ಎರಡು ಸಾವಿರದ ಮೂರರಲ್ಲಿ ಆರಂಭಿಸಲಾಯಿತು. ಆಗ ಶೇಕಡಾ ಐದರಷ್ಟು ಅಷ್ಟೇ ಮಿಕ್ಸ್ ಮಾಡುವುದಾಗಿ ಹೇಳಿದ್ರೂ ಸಹ ಎರಡು ಸಾವಿರದ ಹದಿಮೂರರವರೆಗೆ ಕೇವಲ ಒಂದು ಪಾಯಿಂಟ್ ಐದರಷ್ಟು ಮಿಕ್ಸ್ ಮಾಡಲು ಸಾಧ್ಯವಾಗಿತ್ತು. ಅನಂತರ ಡಿಎನ್ಎ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಟಾರ್ಗೆಟ್ ಅನ್ನು ಶೇಕಡಾ ಹತ್ತಕ್ಕೆ ಹೆಚ್ಚಿಸಲಾಯಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಮೂವತ್ತರ ವೇಳೆಗೆ ಇಪ್ಪತ್ತರಷ್ಟು ಹೆಚ್ಚಿಸುವ ಟಾರ್ಗೆಟ್ ಹಾಕಿಕೊಳ್ಳಲಾಯಿತು. ಆದರೆ ಈಗ ಏಕಾಏಕಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿಯೇ ಶೇಕಡಾ ಇಪ್ಪತ್ತಕ್ಕೆ ಹೆಚ್ಚಿಸಲಾಗಿದೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಪ್ರಪಂಚದ ಯಾವ ರಾಷ್ಟ್ರವೂ ಇಷ್ಟು ಕಡಿಮೆ ಅವಧಿಯಲ್ಲಿ ಶೇಕಡಾ ಹತ್ತರಿಂದ ಶೇಕಡಾ ಇಪ್ಪತ್ತಕ್ಕೆ ಏಕಾಏಕಿ ಏರಿಲ್ಲ ಎಂಬುದು ತಿಳಿಯಬಹುದಾಗಿದೆ.